ದೇಶದಲ್ಲಿ ಸಹಕಾರ ಕ್ಷೇತ್ರ ಅಭಿವೃದ್ಧಿಯಾದಷ್ಟು ರೈತರ ಅಭಿವೃದ್ಧಿ ಸಾಧ್ಯವಾಗುತ್ತೆ. ರೈತರು ಬೆಳೆದ ಕೃಷಿ ಉತ್ಪನ್ನಗಳಿಗೆ ರೈತರು ರೈತರೇ ಬೆಲೆ ನಿಗದಿಪಡಿಸುವಂತಹ ಸಾಮರ್ಥ್ಯ ರೈತರಿಗೆ ಬರಬೇಕು. ಅಲ್ಲಿಯವರೆಗೆ ರೈತರಿಗೆ ಶೂನ್ಯ ಬಡ್ಡಿ ದರದಲ್ಲಿ ಸಾಲ ನೀಡುವ ಯೋಜನೆ, ಗೊಬ್ಬರ ಬಿತ್ತನೆ, ಬೀಜ, ಕೃಷಿ ಉಪಕರಣಗಳಿಗೆ ಸಬ್ಸಿಡಿಗಳು ಸಿಗಬೇಕು. ಹಾಗಾಗಿ ನಮ್ಮ ಸರ್ಕಾರವು ಬಡ್ಡಿ ಇಲ್ಲದ ಸಾಲ ಯೋಜನೆ ಜಾರಿಗೆ ತಂದಿದೆ. ಇದರಿಂದ ರೈತರಿಗೆ ಅನುಕೂಲವಾಗಿದೆ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿದರು.
ಯಾರು ಮಾಡಿರ್ಲಿಲ್ವೋ ಅವರೇ ಟೀಕೆ ಮಾಡೋರು ನಮ್ಮ ಮೇಲೆ. ನೀವ್ಯಾರು ಟೀಕೆ ಮಾಡಲ್ಲ ಅಂತ ಅನ್ಕೊಂಡಿದ್ದೀನಿ ನಾನು. ನೀವ್ಯಾರು ಟೀಕೆ ಮಾಡಲ್ಲ ಅಂತ ಅನ್ಕೊಂಡಿದ್ದೀನಿ. ಸೊ ಅದರಿಂದ ಈ ಕೋಆಪರೇಟಿವ್ ಲೋನು ಕೂಡ ಈ ವರ್ಷ ಎಷ್ಟು ಮೂವತ್ತೈದು ಲಕ್ಷ ಎಲ್ಲ ರೈತ ಕುಟುಂಬಗಳಿಗೆ ಕೊಡ್ತಾ ಇರೋದು. ಮೂವತ್ತೈದು ಲಕ್ಷ ಇಪ್ಪತ್ತೇಳು ಸಾವಿರ ಕೋಟಿ, ಇಲ್ಲಿವರೆಗೆ ಇಪ್ಪತ್ಮೂರು ಸಾವಿರ ಕೋಟಿ ಕೊಟ್ಟಿದ್ದೀವಿ. ಅದಕ್ಕೆ ಹೋದ ವರ್ಷ ನಬಾರ್ಡ್ನಿಂದ ನಮಗೆ ಐದು ಸಾವಿರದ ಆರುನೂರು ಕೋಟಿ ರೂಪಾಯಿ ಬಂದಿತ್ತು. ಐದು ಸಾವಿರದ ಆರುನೂರು ಕೋಟಿ ಬಂದಿತ್ತು. ಈ ವರ್ಷ ಅದನ್ನ ಕಡಿಮೆ ಮಾಡಿಬಿಟ್ಟಿದ್ದಾರೆ, ಎರಡು ಸಾವಿರದ ಮುನ್ನೂರ ನಲವತ್ತು ಕೋಟಿ ರೂಪಾಯಿ. ಅಂದ್ರೆ ಶೇಕಡ ಐವತ್ತು ಪರ್ಸೆಂಟ್ ಕಡಿಮೆ ಆಯಿತು. ಶೇಕಡ ಐವತ್ತು ಪರ್ಸೆಂಟ್ ಕಡಿಮೆ ಆಯಿತು. ಸಾರಿ, ಐವತ್ತೆಂಟು ಪರ್ಸೆಂಟ್ ಕಡಿಮೆ ಆಯಿತು. ಸಾರಿ ರಾಜಣ್ಣ, ಐವತ್ತೆಂಟು percent. Thank you for the correction.
ಅವರು ಕೆಆರ್ಪೇಟೆ ಪಟ್ಟಣದ ಹೇಮಾವತಿ ಬಡಾವಣೆಯಲ್ಲಿರುವ ಕಸಬಾ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ವತಿಯಿಂದ ನೂತನವಾಗಿ ನಿರ್ಮಿಸಿರುವ ಕೆಎನ್ ಕೆಂಗೇಗೌಡ ಸಹಕಾರ ಭವನ ಹಾಗೂ ಪಡಿತರ ದಾಸ್ತಾನು ಗೋದಾಮು ಕಟ್ಟಡವನ್ನು ಉದ್ಘಾಟಿಸಿ ಮಾತನಾಡಿದರು. ರಾಜ್ಯದ ಯಾವೊಬ್ಬ ಬಡ ಜನರು ಕೂಡ ಹಸಿವಿನಿಂದ ಬಳಲಬಾರದು ಎಂಬ ಉದ್ದೇಶದಿಂದ ಅನ್ನಭಾಗ್ಯ ಯೋಜನೆಯನ್ನು ನಾನು ಮೊದಲ ಬಾರಿಗೆ ಮುಖ್ಯಮಂತ್ರಿಯಾದಾಗ ಜಾರಿಗೆ ತಂದಿದ್ದೆ. ಇದರಿಂದಾಗಿ ರಾಜ್ಯದ ಬಡವರು ಹಸಿವು ಮುಕ್ತರಾಗಿ ಜೀವನವನ್ನು ಸಾಗಿಸ್ತಾ ಇದ್ದಾರೆ. ಇದು ನನಗೆ ಅತ್ಯಂತ ಹೆಮ್ಮೆ ತಂದಿದೆ ಅಂತ ಹೇಳಿದರು.
ಬಡ್ಡಿ ರಹಿತ ಸಾಲ ಇವತ್ತವರೆಗೂ ಮೂರು ಲಕ್ಷದಿಂದ ಐದು ಲಕ್ಷಕ್ಕೆ ಕೊಟ್ಟು, ಕಡಿಮೆ ಬಡ್ಡಿನಲ್ಲಿ ಮೂರು ಲಕ್ಷದಲ್ಲಿ ಹತ್ತರಿಂದ ಹದಿನೈದು ಲಕ್ಷ. ಇದನ್ನ ಯಾರು ಸಹ ಹಿಂದಿನ ಏನ್ ಎದೆ ತಟ್ಕೋತಾರಲ್ಲ, ಹಿಂಗಂತಾರಲ್ಲ, ಅವ್ರು ಯಾರು ಮಾಡಿರ್ಲಿಲ್ಲ. ಐದು ಗ್ಯಾರಂಟಿ ಯಾರು ಮಾಡಕ್ಕಾಗಿರ್ಲಿಲ್ಲ. ಪ್ರತಿಯೊಬ್ಬ ಮಹಿಳೆಯರು ಬಸ್ಸಲ್ಲಿ ಉಚಿತವಾಗಿ ಹೋಗ್ತೀರಾ, ಪ್ರತಿ ದಿವಸ ಕರೆಂಟ್ ಫ್ರೀ ತಗೋತೀರಾ, ಪ್ರತಿ ಮನೆಗೆ ಹತ್ತು ಕೆಜಿ ಅಕ್ಕಿ ಬರುತ್ತೆ, ಪ್ರತಿ ಒಬ್ರು ಬಸ್ಸಲ್ಲಿ ಓಡಾಡ್ತೀರಾ. ಯಾರಿಗೆ ಉದ್ಯೋಗ ಇಲ್ಲ ಅವ್ರಿಗೆ ಎರಡು ವರ್ಷದವರೆಗೂ ಮೂರುವರೆ ಸಾವಿರ ತಗೋತೀರಾ. ಯಾಕೆ ಸ್ವಾಮಿ ಇದನ್ನೆಲ್ಲ ಮಾಡಿರ್ಲಿಲ್ಲ? ಮೊದಲು ರೈತರ ಪರ ಇದ್ದವರು.
ಇಂದು ರೈತರು ಇದೆಲ್ಲ ಹೇಳ್ತಾರಲ್ಲ ಓಟ್ಗೋಸ್ಕರ ಪುಣ್ಯಾತ್ಮರು, ಈ ತರ ಕಾರ್ಯಕ್ರಮ ಮಾಡಕ್ಕೆ ಯಾಕಾಗಿರ್ಲಿಲ್ಲ? ಮಂಡ್ಯ ಜಿಲ್ಲೆಯ ಬಂಧುಗಳು, ಈ ರಾಜ್ಯದ ನಾಡಿನ ಜನರು ಯಾರು ಕೆಲಸ ಮಾಡ್ತಾರೆ ಅವರನ್ನ ಮನಸ್ಸಿನಲ್ಲಿ ಜ್ಞಾಪಿಸ್ತಕ್ಕಂಥದ್ದನ್ನ ಕಲ್ತ್ಕೊಂಡ್ರೆ ನಿಮಗೂ ಒಳ್ಳೇದು, ರಾಜ್ಯಕ್ಕೂ ಒಳ್ಳೇದು. ಆದ್ರೆ ನಾವೇನು ನೀವೇನು ಯಾವಾಗಲೂ ಒಂದ್ಸಲ ದೂರ ಇರ್ತೀರಾ, ಯಾವಾಗಲೂ ಒಂದ್ಸಲ ಹತ್ರ ಇರ್ತೀರಾ ಅಂತ ನಾವು ಬೇಜಾರು ಮಾಡ್ಕೊಳ್ಳಲ್ಲ. ಸದಾ ನಿಮ್ಮ ಕೆಲಸ ಮಾಡ್ತಕ್ಕಂಥದ್ದು ನಮ್ಮ ಸರ್ಕಾರ, ಸಿದ್ದರಾಮಯ್ಯನವರು, ನಮ್ಮ ಕಾಂಗ್ರೆಸ್ ಪಾರ್ಟಿಯ ಕರ್ತವ್ಯ. ಕಳೆದ ಬಾರಿ ಪಾರ್ಲಿಮೆಂಟಲ್ಲಿ ಸ್ವಲ್ಪ ವ್ಯತ್ಯಾಸ ಆಯ್ತು, ಆದರೆ ಉಪಚುನಾವಣೆಯಲ್ಲಿ ಮೂರನ್ನು ಅತ್ಯಂತ ಬಹುಮತದಿಂದ ಗೆಲ್ಲಿಸಿ ನಮಗೆ ನೀವು ಸರ್ಟಿಫಿಕೇಟ್ ಕೊಟ್ಟಿದ್ದೀರಾ. ರಾಜಕಾರಣ ಗೆದ್ದು ನೂರ ಮೂವತ್ತಾರು ಜನ ಶಾಸಕರಾಗಿ ಸಿದ್ದರಾಮಯ್ಯ ನಾಯಕತ್ವದಲ್ಲಿ ರಚನೆ ಆದ ಮೇಲೆ ಇವತ್ತು ಒಂದೂವರೆ ವರ್ಷ ಸತತವಾಗಿ ಟೀಕೆ ಟಿಪ್ಪಣಿಗಳನ್ನೇ ಮಾಡ್ಕೊಂಬಂದ್ರು. ಏನು ಇಲ್ಲದೆ ಇರ್ತಕ್ಕಂಥ ವಿಚಾರಗಳೆಲ್ಲನೂ ಇಡಿ ಅಥವಾ ಇನ್ಕಮ್ ಟ್ಯಾಕ್ಸು ಅಥವಾ ಪ್ರತಿಭಟನೆ ಬೇರೆ ಬೇರೆ ತೀರದಲ್ಲಿ ಟೀಕೆ ಟಿಪ್ಪಣಿಗಳನ್ನ ಮಾಡಿದ್ರು. ಎಲ್ಲಕ್ಕೂ ಪ್ರಜಾಪ್ರಭುತ್ವದಲ್ಲಿ ಅಂತಿಮ ಚುನಾವಣೆ ಉತ್ತರ ನಂಗೆ ಮೂರು ಕ್ಷೇತ್ರದಲ್ಲಿ ನಾವು ಗೆಲ್ಲದೇ ಇಲ್ಲ ಅಂತ ಹೇಳಿದಂತ ಸಿಗ್ಗಾವಿ ಚನ್ನಪಟ್ಟಣದಲ್ಲೂ ಸಹ ಹದಿಮೂರು ಸಾವಿರ ಇಪ್ಪತ್ತೈದು ಸಾವಿರ ಅಂತರದಲ್ಲಿ ಗೆದ್ರು. ದಯಮಾಡಿ ನೀವೆಲ್ಲರೂ ಸಹ ಅದನ್ನ ಗಮನಿಸ್ತೀರಾ ಅಂತಿದ್ರು. ಸಂಡೂರು ಒಂದೇ ಗೆಲ್ಲೋದು ಅಂತಿದ್ರು. ಮೂರು ಕ್ಷೇತ್ರವನ್ನ ಇವತ್ತು ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರ ನಾಯಕತ್ವದಲ್ಲಿ, ಇವತ್ತು ಖರ್ಗೆ ಅವರ, ರಾಹುಲ್ ಗಾಂಧಿ ಅವರ ನಾಯಕತ್ವಕ್ಕೆ ಶಕ್ತಿ ತುಂಬತಕ್ಕಂಥ ಕೆಲಸವನ್ನ ಇವತ್ತು ರಾಜ್ಯದ ಮೂರು ಕ್ಷೇತ್ರ ಜನ ಮಾಡಿದ್ದಾರೆ. ನಾಳೆ ಅದೆಲ್ಲವೂ ಸಹ ಕಳೆದ ಒಂದು ವಾರ ಟಿಪ್ಪಣಿ ಮಾಡಿದ್ರು ಮತ್ತು ಏನೇನು ನಾವು ಅಭಿವೃದ್ಧಿ ಮಾಡಿದ್ದೀವಿ, ಏನ್ ಕಾರ್ಯಕ್ರಮ ಮಾಡಿದ್ದೀವಿ ಅನ್ನೋ ಒಂದು ಕಾರ್ಯಕ್ರಮವನ್ನ ನಾಳೆ ಮಾಡೋದ್ರ ಮೂಲಕ ಸಿದ್ದರಾಮಯ್ಯನವರೇ ಅದಕ್ಕೆ ಸಂದೇಶವನ್ನ ಈ ರಾಜ್ಯದ ಜನಕ್ಕೆ ತಲುಪಿಸ್ತಕ್ಕಂಥ ಒಂದು ಬೃಹತ್ ಕಾರ್ಯಕ್ರಮವನ್ನ ನಾಳೆ ಹಮ್ಮಿಕೊಂಡಿದ್ದೀವಿ. ಇವತ್ತು ಈ ಸೊಸೈಟಿ ಈ ಜಿಲ್ಲೆನಲ್ಲಿ ಮೂರನೇ ಸೊಸೈಟಿ, ಮೊದಲನೇದು ಕಿಕ್ಕೇರಿ, ಎರಡನೇದು ಹೊಸೊಳಲು, ಮೂರನೇದು ನಮ್ಮ ಕಸ್ಬಾ. ಇವತ್ತು ಕೆ ಆರ್ ಪೇಟೆಯ ಸಹಕಾರ ಕೃಷಿ ಪತ್ತಿನ ಸಹಕಾರ ಸಂಘ.
ಕಾರ್ಯಕ್ರಮದಲ್ಲಿ ಶಾಸಕ ಎಚ್ ಟಿ ಮಂಜು, ಮಾಜಿ ಶಾಸಕ K V Chandrashekar, B Prakash, T A P C M S ಅಧ್ಯಕ್ಷ B L Devaraju, Mandya D C P bank ಅಧ್ಯಕ್ಷ ಜೋಗಿಗೌಡ, ಉಪಾಧ್ಯಕ್ಷ ಅಶೋಕ್, ಮೈಶುಗರ್ ಅಧ್ಯಕ್ಷ ಸಿಡಿ ಗಂಗಾಧರ್, ಜಿಲ್ಲಾ ಕಾಂಗ್ರೆಸ್ ಕಾರ್ಯಾಧ್ಯಕ್ಷ ಎಂಎಸ್ ಚಿದಂಬರ್, ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಅಂಜನಾ ಶ್ರೀಕಾಂತ್, ಕೆಪಿಸಿಸಿ ಸದಸ್ಯ ಕೆಕ್ಕೇರಿ ಸುರೇಶ್, ಜಿಲ್ಲಾ ಕುರುಬರ ಸಂಘದ ಅಧ್ಯಕ್ಷ ಸುರೇಶ್, ಕಾರ್ಯದರ್ಶಿ ಶಶಿಧರ್, ತಾಲೂಕು ಕಾಂಗ್ರೆಸ್ ಅಧ್ಯಕ್ಷ ಬಿ ನಾಗೇಂದ್ರ ಕುಮಾರ್, ವಿಶ್ವನಾಥ್, ತಾಲೂಕು ಕಾಂಗ್ರೆಸ್ ಮುಖಂಡರಾದ ವಿಜಯ ರಾಮೇಗೌಡ, ಕೋಡಿಮಾರನಹಳ್ಳಿ ದೇವರಾಜು, ಎಂಡಿ ಕೃಷ್ಣಮೂರ್ತಿ, ಅಗಸರಹಳ್ಳಿ ಗೋವಿಂದರಾಜು, ಎಂಜೆ ಶಶಿಧರ್, ಸಣ್ಣ ನಿಂಗೇಗೌಡ, ಪುರಸಭೆಯ ಸ್ಥಾಯಿ ಸಮಿತಿ ಅಧ್ಯಕ್ಷ ಕೆಆರ್ ರವೀಂದ್ರಬಾಬು, ಮೂಡಾ ಮಾಜಿ ಅಧ್ಯಕ್ಷ ಕೆ ಶ್ರೀನಿವಾಸ್, ಮಂಡ್ಯ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್, ಜಿಲ್ಲಾ ಪಂಚಾಯತ್ ಸಿಇಒ ಶೇಖ್ ತನ್ವೀರ್ ಆಸಿಫ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ್ ಬಾಲದಂಡಿ, ನಾಗಮಂಗಲ ಆರ್ಟಿಒ ಮಲ್ಲಿಕಾರ್ಜುನ್, ತಹಸೀಲ್ದಾರ್ ಅಶೋಕ್, ತಾಲೂಕು ಪಂಚಾಯಿತಿ ಇಒ ಸುಷ್ಮಾ, ತಾಲೂಕು ಸಹಕಾರ ಅಭಿವೃದ್ಧಿ ಅಧಿಕಾರಿ ಭರತ್ ಕುಮಾರ್, ಕಸಬಾ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಉಪಾಧ್ಯಕ್ಷೆ ಶೋಭಾ ಬಸವರಾಜು, ಸಂಘದ ಸಿಇಒ ಬಿಎನ್ ಕಾಂತರಾಜು, ಸಂಘದ ಮೇಲ್ವಿಚಾರಕರಾದ ಅದಿಲ್ ಪಾಷಾ, ರಾಘವೇಂದ್ರ ಜಲೇಂದ್ರ, ಸಂಘದ ಆಡಳಿತ ಮಂಡಳಿಯ ನಿರ್ದೇಶಕರಾದ K N Kalegowda, K S Chandru, Javaregowda, K T Chakrapani, Chandrashekar, C J Manchegowda, Balaramegowda, Rajanayak, Rajaiah ಹಾಗೂ ಕೆಆರ್ ರಘು ಸೇರಿದಂತೆ ನೂರಾರು ಗಣ್ಯರು, ಸಾವಿರಾರು ಮಂದಿ ಸಾರ್ವಜನಿಕರು, ಮಹಿಳೆಯರು ಸಮಾರಂಭದಲ್ಲಿ ಭಾಗವಹಿಸಿದರು. ಮೈಸೂರು ಲ್ಯಾಂಪ್ಸ್ ಮಾಜಿ ಅಧ್ಯಕ್ಷ ಬಿಎಲ್ ದೇವರಾಜು ಸ್ವಾಗತಿಸಿದರು. ಸಂಘದ ಸಿಇಒ ಬಿಎನ್ ಕಾಂತರಾಜು ವಂದಿಸಿದರು. ಭವಾನಿ ಲೋಕೇಶ್ ಕಾರ್ಯಕ್ರಮ ನಿರೂಪಿಸಿದರು.
ಬಳಲ್ತಾ ಇಲ್ಲ ಅಂತ ಹೇಳಿದ್ರೆ ಅದಕ್ಕೆ ಕಾರಣೀಭೂತ ಆಗಿರ್ತಕ್ಕಂಥದ್ದು ಸನ್ಮಾನ್ಯ ಸಿದ್ದರಾಮಯ್ಯನವರ ಅನ್ನಭಾಗ್ಯದ ಕಾರ್ಯಕ್ರಮ ಅಂತಕ್ಕಂಥದ್ದನ್ನ ನಾವೆಲ್ಲ ಎದೆ ಮುಟ್ಟಿ ಹೇಳಬೇಕು. ಬಹಳ ನಿಮ್ಮ ಭಾಗದಲ್ಲಿ ಆ ಕಷ್ಟ ಇಲ್ಲದೆ ಇರ್ಬೋದು. ನಾನು ನೋಡಿರ್ತಕ್ಕಂಥ ಭಾಗಗಳಲ್ಲಿ ಅನ್ನ ಮಾಡ್ತಕ್ಕಂಥದ್ದೇ ಹಬ್ಬದ ದಿವಸ ಅಷ್ಟೇ, ಬೇರೆ ದಿವಸ ಹಬ್ಬನೇ ಅನ್ನನೇ ಮಾಡ್ತಾ ಇರ್ಲಿಲ್ಲ. ಇವತ್ತು ಪ್ರತಿ ದಿವಸನೂ ಕೂಡ ಪ್ರತಿಯೊಬ್ಬರು ಅನ್ನ ಊಟ ಮಾಡ್ತಕ್ಕಂಥ ಒಂದು ಅವಕಾಶ, ಅದರ ಜೊತೆ ಜೊತೆಯಲ್ಲಿ ಯಾರೂ ಕೂಡ ಹಸಿವಿನಿಂದ ಬಳಲ್ತಾ ಇಲ್ಲ ಅಂತಕ್ಕಂಥದ್ದನ್ನ ನಾವು ಮರಿಬಾರದು. ಅದ್ರ ಜೊತೆಯಲ್ಲಿ ನೀವೆಲ್ಲ ಗಮನಿಸಿದ್ರಿ ಅಂತ ನಾನು ಭಾವಿಸ್ತೇನೆ. ಮೊದಲು ಎಲ್ಲ ಭಿಕ್ಷೆಗೆ ಮನೆ ಬಾಗಿಲಿಗೆ ಬರ್ತಾ ಇದ್ರು. ಈ ಅನ್ನಭಾಗ್ಯ ಕಾರ್ಯಕ್ರಮ ಜಾರಿ ಆದ ಮೇಲೆ ಯಾವುದೇ ಊರಿನಲ್ಲಾಗಲಿ ಯಾರಾದರೂ ಒಬ್ರು ಭಿಕ್ಷೆ ಒಬ್ರು ಒಬ್ರು ಕೂಡ ಅನ್ನವನ್ನ ಕೇಳಿ ಮನೆ ಬಾಗಿಲಿಗೆ ಭಿಕ್ಷೆಗೆ ಬಂದಿಲ್ಲ, ಆ ರೀತಿಯ ಪರಿಸ್ಥಿತಿ ಸೃಷ್ಟಿ ಆಗಿದೆ ಅಂತ ಹೇಳಿದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯನವರ ಅನ್ನಭಾಗ್ಯದ ಕಾರ್ಯಕ್ರಮ. ಅದನ್ನು ನಾವು ಯಾರು ಕೂಡ ಮರೆಯೋದಿಲ್ಲ. ಮತ್ತು ಅದ್ರ ಜೊತೆಯಲ್ಲಿ ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟಂತದ್ದು ಹೆಣ್ಣು ಮಕ್ಕಳುಗಳು, ನಿಮ್ಗೆಲ್ಲ ಪ್ರತಿ ತಿಂಗಳು ಎರಡ್ ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಯೋಜನೆ ಬರ್ತದೆ. ಪಾಪ ಬಹಳ ಜನ ಮಾತಾಡಿದ್ರು, ಈ ಮಂಜುನು ಇದ್ದಾರೆ, ಏ ಎಲ್ಲ ಪಾಪರಾಗ್ಬಿಡುತ್ತೆ ಗೌರ್ಮೆಂಟ್ ಅಂತಾನು ಹೇಳ್ತಾ ಇದ್ದಂಥವ್ರು ಇದ್ದಾರೆ. ಆದ್ರೆ ಇವತ್ತು ನಿಮ್ಮೆಲ್ಲರಿಗೂ ಕೂಡ ಕೊಟ್ಟ ಭರವಸೆಗಳನ್ನ ಈಡೇರಿಸಿ ಇವತ್ತು ಸರ್ಕಾರ ಅಭಿವೃದ್ಧಿ ಕೆಲಸಗಳಿಗೂ ಕೂಡ ಹೆಚ್ಚು ಅನುದಾನವನ್ನು ಕೊಡ್ತಕ್ಕಂಥ ಕೆಲಸ ಮಾಡಿದೆ. ನಾನು ಮಂಜು ಅವರು ಹೇಳಿದ್ದನ್ನ ಗಮನಿಸ್ತೇನೆ ನಾನು.